ಬೇಕಲ್ ಫೋರ್ಟಿಗೆ ಬಂದಿದ್ದೀವಿ. ಮಂಗಳೂರಿಂದ ಕಾಸರಗೋಡಿಗೆ ಬರಬೇಕು. ಕಾಸರಗೋಡಲ್ಲಿ ಬೇಕಲ್ ಫೋರ್ಟ್ ಇರೋದು. ಸುಮಾರು 46 ಕಿಲೋಮೀಟ್ರ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಇನ್ನು ಹೊರಗಡೆ ಇದ್ದೀವಿ ಈಗ ಎಂಟ್ರೆನ್ಸಲ್ಲಿ. ಹೊರಗಡೆ ಹೋಗಬೇಕು, ಪಾರ್ಕ್ ಮಾಡಿ ಗಾಡಿ ಹೋಗ್ತಾ ಇದ್ದೀವಿ. ಸಾಕಷ್ಟು ಚಿತ್ರಗಳನ್ನ ಚಿತ್ರೀಕರಣ ಮಾಡಿದ್ದಾರೆ ಇಲ್ಲಿ. ತುಂಬ ಅದ್ಭುತವಾಗಿರುತ್ತೆ. ಮಳೆಗಾಲದಲ್ಲಿ ಇನ್ನೂ ಚೆನ್ನಾಗಿರುತ್ತೆ. ಈಗ ನವೆಂಬರ್ ಸೀಸನ್ ಅಷ್ಟಿಲ್ಲದೆ ಇರ್ಬೋದು. ನೋಡ್ಬೇಕು ಒಳಗಡೆ ಹೇಗಿದೆ ಅಂತ. ಬಿಸಿಲಿದೆ, ತುಂಬ ಹ್ಯುಮಿಡಿಟಿ, ಏನೂ ಮಾಡೋಕ್ಕಾಗಲ್ಲ. ಆದರೆ ಜಾಗ ಚೆನ್ನಾಗಿದೆ. ಒಳಗೋಗೋಣ ಬನ್ನಿ. ಹೌದು, ಹ್ಞೂ ಕೂತಿರು.
ಹಾಂ, ಇಲ್ಲಿ ಕೂತ್ಕೊಳ್ಳಿ, ಇಲ್ಲಿ ನೆರಳಿದೆ.
ಅದಕ್ಕೆ ಕಾರಲ್ಲಿ ಕೂತ್ಕೊಂಡ್ರೆ ಕೂರ್ಲಿಲ್ಲ ನೀನು. ಬೇಕಲ್ ಮುಖ್ಯ ಪ್ರಾಣ ದೇವಸ್ಥಾನ ಇದೆ ಇಲ್ಲಿ. ಕೋಟೆ ಪ್ರವೇಶ ಮಾಡಿದ ತಕ್ಷಣ
ಬರ್ತಾವಣ.
ಏನು ನೋಡ್ತೀವಿ? ಎಲ್ಲ ಆಟಾಡು ಕೂತು. ಸಖತ್ ಡೆವಲಪ್ ಮಾಡಿದ್ದಾರೆ. ನಾವು ಹೋದ ಸಲ 10 ವರ್ಷದ ಮೇಲೆ, 10 ವರ್ಷ ಹಿಂದೆ ಬಂದಿದ್ದಿದ್ದು. ಅದಕ್ಕೆ ಹೋಲಿಸಿದ್ರೆ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ. ಚೆನ್ನಾಗಿದೆ ನೋಡೋಕ್ಕೆ. ಈ ಬಿಸಿಲಲ್ಲೂ ಹಸಿರು ಹಸಿರಾಗಿದೆ. Very nice.
ಮನ್ವಿತಾ ಬಾ, ಎಲ್ಲಕ್ಕೆ ಹೋಗಿದ್ಯಾ? ಬಾ ಆಚೆ ಬಾ. ಚೇಷ್ಟಂದ್ರೆ ಚೇಷ್ಟೆ. ಹ್ಞೂ ಹತ್ತು ಚೆನ್ನಾಗಿದೆ ಇದು ವ್ಯೂ, ಸಖತ್ತಾಗಿದೆ ಅಲ್ವಾ? ಇಲ್ಲಿಂದ ವ್ಯೂ ಸಖತ್ತಾಗಿದಲ್ಲ?
ಅದ
ಹಾಂ, ಅದು
ಬೈ.
ಪೂರ್ತಿ ಬೀಚ್ ಕಾಣುತ್ತೆ.
ಅಲ್ಲಿ. ಹ್ಞೂ. ಏ, ಹತ್ಬಾರ್ದು ಪುಟ್ಟ, ಬೀಳ್ತಿ.
ಬ್ಯೂಟಿಫುಲ್ ಆಗಿದೆ ವ್ಯೂ.
ಇಟ್ಕೊಳ್ಳಿ ನೀನು.
ಏ ಹತ್ಬೇಡ, अरे कुछ नहीं लग रहा है ना सीधा।
ಹತ್ಬಾರ್ದು, ಯಾಕೆ ಬೀಳ್ತೀಯಾ? ಏನೋ ಬಿದ್ದೊಳಗೆ ಬಿದ್ದಿದ್ದು ಏನು ಮಾಡ್ತೀಯಾ?
ಸುಮ್ಮನೆ ಇರು, ವಿಡಿಯೋ ಮಾಡ್ತಾ ಇದೀನಿ, ಸುಮ್ಮನೆ.
ಅದು
ಹಾಂ ಹೇಳಿ,
ಅದು I
ಸುತ್ತಲೂ ಪ್ರದೇಶ ಕಾಣ್ತಾ ಇದೆ.
we will find.
ಹಾ, ಇಲ್ಲಿ ನೋಡಿ, ಇಲ್ಲಿ ವಿಡಿಯೋ ನೋಡು, ಅಲ್ಲಿ ಅಲ್ಲಿ ಕ್ಯಾಮ್ರಾ.
ಚೆನ್ನಾಗಿ ಕಾಣ್ತಿದ್ಯಾ? ಬೇಕಲ್ ಫೋರ್ಟ್ ಪಕ್ಕ ಇರೋ ಬೇಕಲ್ ಬೀಚಿಗೆ ಬಂದಿದ್ದೀವಿ. ಇಲ್ಲಿ ಬೇಕಲ್ ಪಾರ್ಕ್ ಅಂತಲೂ ಇದೆ. ಬಿಸಿಲು ತುಂಬ. ಬಂದಿರೋ ಟೈಮ್ 12:45. ಆಬ್ವಿಯಸ್ಲಿ ತುಂಬ ಬಿಸಿಲಿದೆ.
Misalnya.
ಹಾಂ, ನೀ ಸಮುದ್ರ ನೋಡಲ್ಲಿ ಎಷ್ಟು ಚೆನ್ನಾಗಿದೆ.
Nia.
ಹಾಂ ನೀಯಾ,
Nia.
ಹಾಂ ನೀಯಾ. ವಿಶಾಲವಾಗಿದೆ ಜಾಗ, ಪಾರ್ಕ್ ಚೆನ್ನಾಗಿದೆ. ಸ್ವಲ್ಪ ಎಂಟ್ರೆನ್ಸ್ ಫೀಸೆಲ್ಲ ದುಬಾರಿ ಇದೆ, ಆದರೆ ವರ್ತ್ ಪೇಯಿಂಗ್. ಯಾಕಂದರೆ ವಿಶಾಲವಾಗಿದೆ. ಈ ಬಿಸಿಲಲ್ಲಿಲ್ಲದೆ ಸಂಜೆ ಹೊತ್ತು ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಸನ್ನಿ ಲಿಯೋನ್ ಇದು ಕಾನ್ಸರ್ಟ್ ನಡೀತಾ ಇದೆ ಡಿಸೆಂಬರ್ 3ಗೇನೋ. ಎಲ್ಲ ಸಿದ್ಧತೆಗಳು ಸಾಗಿದೆ. ಇಲ್ಲಿ ಸನ್ನಿ ಲಿಯೋನಿ ತುಂಬ ಹಿಟ್, ಅದಕ್ಕೆ ಮಕ್ಳಿಗೆ ಆಡೋಕ್ಕೆ ಪಾರ್ಕ್ ಚೆನ್ನಾಗಿದೆ ಇದು. ಹೇಳಿ ಜಾರ್ ಜಾರ್. ಅರೆ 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 ಅರೆ. ಓ,
ಬಾ, ಇದಾಟ ಆಡೋಣ ಅಂತ, ಇದಾಟ ಆಡು ಬಾ. ಬಾ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾ.
ಇದರಲ್ಲಿ ಟನಲಲ್ಲಿ ಬನ್ನಿ, ಚೆನ್ನಾಗಿರುತ್ತೆ ಇಬ್ಬರು.
ಹಾ ಹಾ, ಬಾ ಬಾ ಇಲ್ಲಿ, ಬಾ ಇಲ್ಲಿ.
ಈ ಟನಲಲ್ಲಿ ಬನ್ನಿ, ಹತ್ತಿ ಇಬ್ಬರು, ಹತ್ತು ಹತ್ತು.
ಇಲ್ಲಿ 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 ಇಲ್ಲಿ, ಇದಲ್ಲಿ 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 ಇದ್ರೆ ಆಗಲ್ಲ.
ಹಾಂ, ಒಬ್ಬೊಬ್ಬರಾಗೆ ಬನ್ನಿ.
What is?
ಎಲ್ಲಿದ್ಯಾ? ಊ
Yay!
ಊ
ಬಾ ಇಲ್ಲಿ, ಇದಾಡೋಣ ಬಾ, ಇದಾಡೋಣ ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ. ಏ ಇದು.
Ada. Yeah.
ಬಿಡು, ಹಾಕು, ತೆಗಿತೀಯಾ? ತೆಗಿ.
ಬೀಚ್ ಮಾತ್ರ ಅಷ್ಟು ಜನ ಇಲ್ಲ, ಸಖತ್ತಾಗಿದೆ. ಕೊಕ್ಕರೆಗಳೇ ತುಂಬ ಚೆನ್ನಾಗಿ ಅನ್ನಿಸ್ತಾ ಇರೋದು. ಉದ್ದಕ್ಕೂ ಸುಮಾರು 15-20 ಕೊಕ್ಕರೆಗಳಿದ್ದಾವೆ.
ಡ್ಯಾನ್ಸ್ ಮಾಡು.